ಹಾಯ್ ಎಲ್ರಿಗೂ ನಮಸ್ಕಾರ, welcome back to Dhanvi Vlogs. ನಾನಿವತ್ತು ಎಲೆಕೋಸಿನ ಬಸ್ಸಾಂಬಾರು ಮಾಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ಅದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ತುಂಬ ವೆರೈಟೀಸ್ ಆಫ್ ತರಕಾರಿ ಮತ್ತು ಸೊಪ್ಪುಗಳಲ್ಲಿ ಬಸ್ಸಾರು ಮಾಡ್ತಾರೆ. ಎಲೆಕೋಸಲ್ಲಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಎಲೆಕೋಸನ್ನ ತೊಳೆದು ಸ್ವಲ್ಪ ಉಪ್ಪು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆನ ಹಾಕಿ ವಿಷಿಲ್ ಮಾಡಿಸ್ಕೊತೀನಿ. ನಾನಿಲ್ಲಿ ಒಂದೇ ಒಂದು ವಿಷಿಲ್ ಮಾಡಿಸ್ಕೊತೀನಿ, ಸಾಕಾಗುತ್ತೆ. ಮತ್ತು ಬೇಳೆನ ನಾನೊಂದು ಹತ್ತು ನಿಮಿಷ ನೀಟಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಈಗ ಒಂದೇ ಇದರಲ್ಲಿ ಇಟ್ಬಿಟ್ಟು ಒಂದೇ ಒಂದು ವಿಷಿಲ್ ಹಾಕ್ಸ್ಕೊತೀನಿ ಸಾಕು. ಯಾಕಂದರೆ ಜಾಸ್ತಿ ಬೆಂದು ಹೋಗಬಾರ್ದಲ್ವ, ಬ ಜಾಸ್ತಿ ಬೆಂದರೆ ಅಷ್ಟು ಇವಾಗ ಕೋಸು ಒಗ್ಗರಣೆ ಹಾಕ್ದಾಗ ತಿನ್ನೋಕ್ಕೆ ಚೆನ್ನಾಗಿ ಅನ್ಸಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಮಸಾಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಈರುಳ್ಳಿ ಹಾಕಿದ್ದೀನಿ ಹುರಿಲಿಕ್ಕೆ. ಎರಡು ಈರುಳ್ಳಿ ಸ್ವಲ್ಪ ಹಾಕಿ ಅದೊಂಚೂರು ಈ ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತೀನಿ. ಆಮೇಲೆ ಅದ್ರ ಜೊತೆಗೆ ಒಂದು ಗೆಡ್ಡೆ, ಚಿಕ್ಕದು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಆಮೇಲೆ ಒಣಗಿದ ಮೆಣಸು ಹಾಕಿದ್ದೀನಿ ನಾನು. ಖಾರಕ್ಕೆ ಒಂದೇ ಒಂದು ಕಲ್ಲರ್ ಮೆಣಸಿನ್ಕಾಯಿ ಹಾಕಿದ್ದೀನಿ, ಬ್ಯಾಡಗಿ ಮೆಣಸು ಅಂತಾರಲ್ಲ ಅದು. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕಿದ್ದೀನಿ. ಇವಾಗ ನಾವು ಬಸ್ಸಾರಿಗೆ ಇಂಪಾರ್ಟೆಂಟ್ ಬೇಕಾಗಿರೋದೇ ಜೀರಿಗೆ ಮತ್ತು ಮೆಣಸು, ಅದರಿಂದನೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಮೆಣಸು, ಮೆಣಸು ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಯಾಕಂದ್ರೆ ನಾನು ಸ್ವಲ್ಪ ಖಾರ ತಿನ್ನೋದ್ರಿಂದ ಒಂಚೂರು ಜಾಸ್ತಿ ಹಾಕಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ನಿಮಗೆ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಒಂದು ಹತ್ತರಿಂದ ಹನ್ನೆರಡು ಕರಿಬೇವಿನ ಎಸಳು ಹಾಕ್ಕೊಳ್ಳಿ. ಅದೂ ಅಷ್ಟೇ ಹುರಿಲಿಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ನೀಟಾಗಿ ಎಲ್ಲದನ್ನು ಸೇರಿಸ್ಕೊಂಡು ಹುರಿತಾ ಇರಿ. ಹುರಿದಾದ್ಮೇಲೆ ತಣ್ಣಗಾದ್ಮೇಲೆ ಅಷ್ಟರಲ್ಲಿ ನಾನು ಸ್ವಲ್ಪ ಕಾಯಿ ತುರ್ಕೋತೀನಿ. ಕಾಯಿ ನಾನು ಕಾಯಿ ತುರಿ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಏನು ಬೇಡ ಅಂತ. ನೀವು ಸಾರು ಸ್ವಲ್ಪ ಜಾಸ್ತಿ ಬೇಕಂದರೆ ಮಸಾಲೆನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನಾವು ಹುರಿದಿಟ್ಟಿರ್ತೀವಲ್ಲ, ತಣ್ಣಗಾದ್ಮೇಲೆ ಎರಡು ಎಲ್ಲ ಮಸಾಲೆನೂ ಹಾಕಿ, ನಾನೊಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಳಿನ ಮೊದಲೇ ನೆನೆಸಿಟ್ಟಿದ್ದೆ, ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಸ್ವಲ್ಪ ಅರಿಶಿನ ಪುಡಿ ಈಗ ಬೇಕಾದರೂ ಸೇರಿಸಿ, ಆಮೇಲೆ ನೀವು ಒಗ್ಗರಣೆ ಹಾಕ್ತಿರಲ್ಲ ಅವಾಗ ಬೇಕಾದರೂ ಸೇರಿಸ್ಬೋದು. ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೇಳೆ ಬೇಯಿಸಿರ್ತೀರಲ್ಲ ಅದು ಮತ್ತು ಸ್ವಲ್ಪ ಕೋಸು ಎರಡು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಸ್ವಲ್ಪ ಬಿಸಿ ಅನಿಸ್ತಿದೆ, ತಣ್ಣಗಾದಮೇಲೆ ರುಬ್ಕೋತೀನಿ ನಾನು. ಇವಾಗ ಅಷ್ಟರಲ್ಲಿ ವಿಷಿಲೆಲ್ಲ ಆರಿರುತ್ತಲ್ವ, ಇವಾಗ ಬೇಳೆ ಬೇಯಿಸಿರಲ್ಲ ಅದನ್ನು ಸೋಸಿಟ್ಕೋತೀನಿ. ಬೇಳೆನೂ ಮತ್ತು ಕೋಸು ನೀರಿರುತ್ತಲ್ಲ ನೀಟಾಗಿ ಸೋಸಿ ನೀರನ್ನು ತೆಗೆದುಬಿಟ್ಟು ಅದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಬಸ್ಸಾರು ಏನು ಗೊತ್ತಾ, ಒಂದು ಇವಾಗ ಮಾಡಿರ್ತೀವಲ್ಲ ಇವತ್ತಿನ ದಿನಕ್ಕಿಂತ ನಾಳೆ ನಾಳೆ ಬಿಸಿ ಮಾಡ್ದಂಗೂ ಅದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಯಾರಾದರೂ ಎಲೆಕೋಸಲ್ಲಿ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ ಬಸ್ಸಾರು. ಇವಾಗ ನಾನು ಇವಾಗ ಅದು ಉಳಿದಿರೋ ರಸಕ್ಕೆ ರುಬ್ಬಿರ್ತೀನಲ್ವ ಆ ಖಾರನ ಹಾಕಿ, ಆಮೇಲೆ ನಿಮಗೆ ಎಷ್ಟು ನೀರು ಬೇಕು, ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಒಂಚೂರು ಜಾಸ್ತಿ ನೀರು ಹಾಕ್ಕೊಳ್ಳಿ. ನಾನು ಅಷ್ಟೊಂದು ತೆಳ್ಳಗೂ ಇಲ್ಲ ಮತ್ತು ಗಟ್ಟಿಗೂ ಇಲ್ಲ, ಮೀಡಿಯಮ್ ಅದರಲ್ಲಿ ಹಾಕಿದ್ದೀನಿ ನೀರು. ಆಮೇಲೆ ಸ್ವಲ್ಪ ಉಪ್ಪು ಬೇಕಾದರೆ ಸೇರಿಸ್ಕೊಂಡು ಅದನ್ನು ಕುದಿಲಿಕ್ಕೆ ಬಿಡಿ. ಅಷ್ಟರಲ್ಲಿ ನಾನೇನು ಮಾಡ್ತೀನಿ ಅಂದರೆ ಇವಾಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ.
ಅದಕ್ಕೂ ಅಷ್ಟೇ, ನೀವು ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಒಂಚೂರು ಸ್ವಲ್ಪ ಜಾಸ್ತಿ ಹಾಕಿ, ಆಮೇಲೆ ಅದು ಕಾದಾದಮೇಲೆ ಸ್ವಲ್ಪ ಸಾಸಿವೆ, ಇನ್ನೊಂದು ನಾಲ್ಕು ಕಾಳು ಜೀರಿಗೆ ಹಾಕ್ತೀನಿ ನಾನು. ನೀವು ಜೀರಿಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಜೀರಿಗೆ ಜಾಸ್ತಿ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಜೀರಿಗೆನೂ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ಆಮೇಲೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಯಾಕಂದರೆ ಮತ್ತೆ ನಾವು ನೀರೆಲ್ಲ ಏನೂ ಬಳಸೋದಿಲ್ಲ ಅಲ್ವಾ. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಉಪ್ಪು ಮತ್ತು ಕರಿಬೇವು ಒಗ್ಗರಣೆಗೆ ಥರಗೆ ಕರಿಬೇವನ್ನ ಹಾಕಿ ಮತ್ತೆ ಒಂದೆರಡು ನಿಮಿಷ ಕೈ ಆಡಿಸಿ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕಾದಮೇಲೆ ಎಲ್ಲನೂ ನೀಟಾಗಿ ಮಿಕ್ಸ್ ಆದ ನಂತರ ಇವಾಗ ಬೇಯಿಸ್ಕೊಂಡಿರ್ತೀರ, ಬೇಯಿಸಿ ಸೋಸಿ ತೆಗೆದಿಟ್ಟಿರ್ತೀರಲ್ವ, ಅದು ಬೇಳೆ ಮತ್ತು ಎಲೆಕೋಸನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಹಾಕ್ತೀನಿ. ಜಾಸ್ತಿ ಹಾಕಿದ್ರೆ ಏನು ಗೊತ್ತಾ, ಕಾಯಿ ತುರಿ ಪಲ್ಯ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತೇನು ಗೊತ್ತಾ, ಕೋಸನ್ನು ನೀವು ಕುಕ್ಕರಲ್ಲಿ ಹಾಕಲ್ಲ, ನಾನು ಹಾಗೆ ಬೇಯಿಸ್ತೀನಿ ಅಂದ್ರೂ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಅಷ್ಟು ಬೆಂದಿರಲ್ಲ ಅಲ್ವಾ, ನೀವು ನೋಡ್ಕೊಂಡು ನೋಡ್ಕೊಂಡು ಬೇಯಿಸ್ತೀರ, ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ನೀವು ಎಷ್ಟು ಒಂದು ಎರಡು ಮೂರು ದಿನ ಬೇಕಾದರೂ ಈ ಬಸ್ಸಾರನ್ನು ಕುದಿಸಿ ಕುದಿಸಿ ಇಟ್ಕೊಂಡ್ರೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಸಾರು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ, ನಾನು ನೀಟಾಗಿ ಕುದಿ ಬಂದಾದಮೇಲೆ ಇನ್ನೊಂದು ಪಾತ್ರೆಗೆ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಅದಕ್ಕೂ ಅಷ್ಟೇ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಇದಕ್ಕೆ ನಾನು ಜೀರಿಗೆ ಹಾಕಲ್ಲ. ಒಂದು ನಾಲ್ಕು ಎಸ್ಲು ಕರಿಬೇವು ಹಾಕಿ ಈ ಕುದಿ ಬಂದಿರ್ತಾರವಲ್ಲ ಆ ಸಾರನ್ನು ಇದಕ್ಕೆ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ತೀನಿ. ಯಾರಾದರೂ ಟ್ರೈ ಮಾಡಿಲ್ಲ ಎಲೆಕೋಸಲ್ಲಿ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.